ದರ್ಶನ ಮಾಡಿ ಬಿಟ್ಟು ಹೋಗುವರು. ಕಾಯಿ ಕರ್ಪೂರಲಿಂದ ಪೂಜೆಯ ಮಾಡುವರು. ಎಡೆಯಿಲ್ಲದ ಮೇಲೆ ಪೂಜೆಯಿರುವರು, ಎಡೆಯ ಇಲ್ಲದ ಮೇಲೆ ಪೂಜೆಯ ಎಲ್ಲಿರುವುದು? ಎಡೆಯ ತಂದರೆ ನಿನಗೆ ಎಡೆಯ ಇಲ್ಲದ ಮೇಲೆ ಪೂಜೆಯಲ್ಲಿರುವುದು. ಎಡೆಯ ತಂದರು ಭಕ್ತರು ಮಡಿನುಡಿಯಿಂದಲೇ. ತಂಗಿ ಬರುವುದು ನೋಡ, ಅಕ್ಕ ಬರುವಳು ನೋಡು, ಮಾವ ಬರುವಳು ನೋಡ, ನಿನ್ನ ಪೂಜೆಯಡಿಗೆ. ಅಕ್ಕ ಬರುವಳು ನೋಡ, ತಂಗಿ ಬರುವಳ ನೋಡ, ನಿನ್ನ ಪೂಜೆಯಡಿಗೆ. ನಿನ್ನ ಕಾಲಿಗೆ ಬಿದ್ದು, ನಿನ್ನ ಕಾಲಿಗೆ ಬಿದ್ದು ಮಕ್ಕಳ ಫಲ ಕೊಡು. ಬಂಜಿ ಹನಸಲು ಬ್ಯಾಡ, ಬಂಜಿ ಹನಸಲು ಬ್ಯಾಡ, ಪಟ್ಟು ಕುದಿಯಲು ಬ್ಯಾಡ, ಬಂಜಿ ಹನ್ನಲು ಬ್ಯಾಡ, ಕೊಟ್ಟು ಕುದಿಸಲು ಬ್ಯಾಡ, ಕೊಡು ಮಕ್ಕಳನ್ನ ಬಂಜವರಿಗೆ. ನಾನು ನಾನು ನಾನೊಂದಾನುವೆ ಮಂಗಳ ಆರುತಿ ಶಿವನಿನ ದಕ್ಷಣ ನನಗಿರಲಿ, ನಿನ್ನವ ಪೂಜವ ನನಗಿರಲಿ. ಬಂದ ಭಕ್ತರಿಗೆ ಕರುಣೆಯ ಇಂದ ಕಳುಸೋ ತಂದೆ ನಿನಗಿರಲಿ. ಹಡದ ತಂದೆ ತಾಯಿ ಬಂದು ಬಳಗವನು ಬಿಟ್ಟು ಬಂದೆನ ತಾಯಿ ನಿನ್ನ ದರ್ಶನಕ್ಕೆ.
ಗುರುವೆ ನೀನಿಲ್ಲದ ಬಳಕ, ಗುರುವೆ ನೀನಿಲ್ಲದ ಬಳಕ ನಾನೆಂಗಿರಲಿ? ಗುರುವೆ ನೀನಿಲ್ಲದ ಬಳಕ ನಾನೆಂಗಿರಲಿ? ಗುರುವಿನ ಕೃಪೆಯೂ ಇದ್ದರೆ ನಾವ. ಗುರುವೆ ನೀನಿಲ್ಲದ ಬಳಕ, ಗುರುವೆ ನೀನಿಲ್ಲದ ಬಳಕ ನಾನೆಂಗಿರಲಿ? ನನ್ನ ತೆಗೆ ಬಂಜಿ, ನನ್ನ ತೆಗಿ ಬಂಜಿ ಕೊಡಬೇಕು ಗುರುವೇ, ಕೊಡಬೇಕು ಗುರುವೇ, ಕೊಡಬೇಕು ಗುರುವೇ. ಪೂಜೆಗೆ ಬಂದೀನಿ, ಪೂಜೆಗೆ ಬಂದೀನಿ, ಹಣ್ಣು ಕಾಯಿ ತಂದೀನಿ, ಹೂವಿನ ದಂಡೆಯ ಪೂರನ ಮರತೀನಿ. ಪೂಜೆಗೆ ಬಂದೀನಿ, ಹಣ್ಣು ಕಾಯಿ ತಂದೀನಿ, ಹೂವಿನ ದಂಡಿ ನಾನಲ್ಲಿ ಮರತೀನಿ. ಗುರುವೇ, ಗುರುವೇ, ನೀನಿಲ್ಲದ ಬಳಕ ನಾನೆಂಗಿರಲಿ? ಗುರುವೇ, ನಾನೆಂಗಿರಲಿ?
ಅಯ್ಯೋ, ಯಾವಾಗಿಲ್ಲ ನಮ್ಗೆ ಜನ ಉಂಡಿಲ್ಲ ನಾನು.
Hello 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 hello. ಮಂಗಳಾರತಿ, ಮಂಗಳಾರತಿ, ಜ್ಯೋತಿ ಮಂಗಳಾರತಿ. ಗುರು ಬಸವ ಬಸವನಿಗೆ ಎತ್ತಿರಾರತಿ, ಗುರು ಬಸವಣ್ಣನಿಗೆ ಎತ್ತಿರಾರತಿ.
ನಾನು ಹೊಲನ ಮಾಲಿಗ ಹಾ.
ಆ
ಅದು ಹೊಯ್ಗೆ ಕಳಿಸ್ಬಾರ್ದು.
ಆ.